ಎಲ್ರಿಗೂ ನಮಸ್ಕಾರ. ಅನ್ನ ಹಾಳಾದರೆ ಒಂದು ದಿನದ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷದ ನಷ್ಟ, ವಿದ್ಯೆ ಹಾಳಾದರೆ ಇಡೀ ಜೀವನವೇ ನಷ್ಟ. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡೋದೇ ಕಷ್ಟಕರವಾಗಿತ್ತು. ಯಾಕೆಂದರೆ ಪುರುಷರಿಗೆ ಕೊಡುವಂಥ ಸ್ಥಾನಮಾನ ಮಹಿಳೆಯರಿಗೆ ಇರಲಿಲ್ಲ. ಹೆಣ್ಣು ಯಾವಾಗಲೂ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು ಅನ್ನೋ ಮನಸ್ಥಿತಿ ಆಗಿನ ಕಾಲದಲ್ಲಿತ್ತು. ಆದರೂ ಕೂಡ ವೇದಗಳ ಕಾಲದಿಂದ ಬೆರಳೆಣಿಕೆಯಷ್ಟು ಮಹಿಳೆಯರು ತಮ್ಮ ಸ್ಥಾನವನ್ನು ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ. ವೇದಗಳ ಕಾಲದಲ್ಲಿ ಮೈತ್ರೇಯಿ ಮತ್ತು ಗಾರ್ಗಿ ಎಂಬ ಮಹಿಳಾ ವಿದ್ವಾಂಸರನ್ನು ನಾವು ನೋಡ್ಬೋದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಮೊದಲ ಮಹಿಳಾ ಪ್ರಧಾನಿಯಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಹಸಿರು ಕ್ರಾಂತಿಯ ಹರಿಕಾರ ಉಪಪ್ರಧಾನಿಯಾಗಿದ್ದ ಜಗಜೀವನ್ ರಾಮ್ ಅವರ ಮಗಳು ಮೀರಾ ಕುಮಾರಿಯವರು ಲೋಕಸಭಾ ಸ್ಪೀಕರ್ ಕೂಡ ಆಗಿದ್ದರು. The first woman president of India Pratibha Devi Singh Patil ಅವರು 2007ರಿಂದ 2012ರ ಸುಮಾರಿಗೆ 12ನೇ ರಾಷ್ಟ್ರಪತಿಯಾಗಿದ್ದರು. ಹಾಗೆಯೇ India's first tribal woman president ಅಂದರೆ ಬುಡಕಟ್ಟು ಜನಾಂಗದ ಮೊದಲ ರಾಷ್ಟ್ರಪತಿಯಾಗಿ ಈಗ Droupadi murmu ಅವರು ತಮ್ಮ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಇನ್ನೂ ಅನೇಕ ಮಹಿಳೆಯರು ಇಂದು ರಾಜ್ಯ ಮತ್ತು ದೇಶದ ಆಳ್ವಿಕೆಯನ್ನು ಮಾಡಿ ನಾಲ್ಕು ಗೋಡೆಗಳ ಮಧ್ಯೆ ಹೆಣ್ಣಿನ ವಾಸ ಎಂಬ ಹಣೆಪಟ್ಟಿಯನ್ನು ತೆಗೆದು ಇಂದು ತೊಟ್ಟಿಲು ತೂಗುವ ಕೈ ದೇಶವನ್ನು ಕೂಡ ಆಳಬಲ್ಲದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಆದರೆ ಇದಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ ಅಕ್ಷರಾಭ್ಯಾಸನೇ ಸಿಗ್ತಾ ಇರಲಿಲ್ಲ. ಆ ಅಕ್ಷರ ಕ್ರಾಂತಿ ಹೆಣ್ಣು ಮಕ್ಕಳಿಗೆ ಸಿಗೋದಿಕ್ಕೆ ಹೋರಾಟದ ಸಮಯ ಹೇಗಿತ್ತು ಅಂತ ನೋಡಿದ್ರೇ ಮೈ ರೋಮಾಂಚನ ಆಗತ್ತೆ. ಬ್ರಿಟಿಷರ ಆಳ್ವಿಕೆಗಿಂತ ಮುಂಚೆ ಅಕ್ಷರಾಭ್ಯಾಸ ಅನ್ನೋದು ಸೀಮಿತ ಜನಕ್ಕೆ ಮಾತ್ರ ಮೀಸಲಾಗಿತ್ತು. ಅಕ್ಷರ ಜ್ಞಾನ ಕೊಡೋದು ಒಂದು ಕಡೆ ಇರಲಿ, 1829ಕ್ಕಿಂತ ಮುಂಚೆ ಸತಿ ಸಹಗಮನ ಪದ್ಧತಿ ಆಚರಣೆಯಲ್ಲಿತ್ತು. ಗಂಡ ಸತ್ತಾಗ ಸತಿಯೂ ಸಹ ಚಿತೆ ಅಂದರೆ ಬೆಂಕಿಗೆ ಹಾರಿ ಪ್ರಾಣವನ್ನು ಬಿಡುವಂತಹ ಸನ್ನಿವೇಶ ಆಗಿನ ಕಾಲದಲ್ಲಿ ಇತ್ತು. ರಾಜಾರಾಮ್ ಮೋಹನ್ ರಾಯ್ ಅವರು ತಮ್ಮ ಅತ್ತಿಗೆಯ ಜೀವಂತ ದಹನವನ್ನು ಕೂಡ ಕಂಡಿದ್ರು. ಸಾವಿರಾರು ಹೆಣ್ಣು ಮಕ್ಕಳು ಈ ಜೀವಂತ ದಹನದಿಂದ ಬಳಲಿದ್ರು. ರಾಜಾರಾಮ್ ಮೋಹನ್ ರಾಯ್ ಅವರ ಹೋರಾಟದ ಫಲವಾಗಿ 1829ರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ ಸತಿ ಸಹಗಮನ ಪದ್ಧತಿಯನ್ನು ರದ್ದು ಮಾಡಿ ಕಾನೂನು ಪಾಸ್ ಮಾಡಿದರು.
ಅಂದಿನ ದಿನಮಾನದಲ್ಲಿ ಹೆಣ್ಣು ಮಕ್ಕಳಿಗೆ ಅಕ್ಷರ ಕಲಿಸಲು ತುಂಬಾ ವಿರೋಧವಿತ್ತು. ಅದು ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ಜ್ಯೋತಿಬಾಯಿ ಫುಲೆ ಅವರ ಹೆಂಡತಿ ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳಿಗೆ ದಿನಾಲೂ ಅಕ್ಷರ ಜ್ಞಾನವನ್ನು ಹೇಳ್ಕೊಡೋದಕ್ಕೆ ಹೋಗಬೇಕಾದ್ರೆ ಜನ ಅವರಿಗೆ ಕಲ್ಲು, ಸಗಣಿ, ಕೆಸರನ್ನು ಎರಚಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದರೂ ಸಹ ಅವರು ಬರುವಾಗ ಬ್ಯಾಗ್ನಲ್ಲಿ ಒಂದು ಸೀರೆಯನ್ನು ಇಟ್ಕೊಂಡು ಬರ್ತಾಯಿದ್ರು. ಕೆಸರು ಎರಚಿದಂಥ ಹೊಲಸಾದ ಬಟ್ಟೆಯನ್ನು ತೆಗೆದು ಮತ್ತೆ ಅವರ ಬ್ಯಾಗ್ನಲ್ಲಿರುವಂತಹ ಸೀರೆಯನ್ನು ಹಾಕ್ಕೊಂಡು ಆ ಹೆಣ್ಣು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಾಯಿದ್ರು. ಈ ಮಹಾನ್ ಸಾಧಕಿ, ಮಹಿಳಾ ಹೋರಾಟಗಾರ್ತಿ ಹಾಗೂ ಶಿಕ್ಷಣ ತಜ್ಞೆಯಾದಂತಹ ಸಾವಿತ್ರಿಬಾಯಿ ಫುಲೆಯವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ನಲ್ಲಿ 1831 ಜನವರಿ 3ರಂದು ಜನಿಸ್ತಾರೆ. ಇಂಡಿಯಾಸ್ ಫಸ್ಟ್ ಫೀಮೇಲ್ ಟೀಚರ್ ಅಂದರೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಆಗಿದ್ದರು ಇವರು. ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಜೊತೆಗೂಡಿ India's first school for women, ಭಾರತದ ಮೊದಲ ಬಾಲಿಕೆಯರ ಶಾಲೆಯನ್ನು ಪುಣೆಯಲ್ಲಿ 1848ರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಎಲ್ಲ ಜಾತಿಯವರಿಗೂ ಕೂಡ ಸಮಾನವಾದ ಶಿಕ್ಷಣವನ್ನು ಇಲ್ಲಿ ನೀಡ್ತಾರೆ. 1873ರಲ್ಲಿ ಜ್ಯೋತಿಬಾಯಿ ಫುಲೆಯವರು ಸ್ಥಾಪನೆ ಮಾಡಿದಂತಹ ಸತ್ಯಶೋಧಕ ಸಮಾಜವೂ ಸಹ ಎಲ್ಲರಿಗೂ ಸಮಾನ ಅವಕಾಶವನ್ನು ಕೊಟ್ಟಿತ್ತು. ಸಾವಿತ್ರಿಬಾಯಿ ಫುಲೆ ಅವರು 1854ರಲ್ಲಿ ಕಾವ್ಯ ಫುಲೆ ಮತ್ತು 1892ರಲ್ಲಿ ಭವನ್ ಕಾಶಿ ಸುಬೋಧ್ ರತ್ನಾಕರ್ ಅನ್ನೋ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. She wrote the famous poem. ಅವರು ಫೇಮಸ್ ಆಗಿರುವಂತಹ ಒಂದು ಕವಿತೆಯನ್ನು ಕೂಡ ಬರೆದಿದ್ದಾರೆ. ಅದು ಯಾವುದು ಅಂದರೆ ಗೋ ಗೆಟ್ ಎಜುಕೇಷನ್. ಇವತ್ತೇನಾದರೂ ಹೆಣ್ಮಕ್ಳು ಶಾಲೆಯನ್ನು ಕಲಿತು ಪ್ರತಿಯೊಂದು ರಂಗದಲ್ಲೂ ಕೂಡ ಅದ್ವಿತೀಯ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಸಾವಿತ್ರಿಬಾಯಿ ಫುಲೆಯವರು. ಅದೆಷ್ಟೋ ಕಷ್ಟಗಳನ್ನು ದಾಟಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿದ ಮಹಾನ್ ಮಹಿಳೆ ಅವರಾಗಿದ್ದಾರೆ. ಅವರಿಗೊಂದು ನಮ್ಮ ಕಡೆಯಿಂದ ಒಂದು ಸಲಾಂ.
ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತಲೂ ಕೀಳು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹಾಗಾಗಿ ಲಿಂಗಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಓದಿ ಸ್ವಾಸ್ಥ್ಯ ಸಮಾಜಕ್ಕೆ ನಿಮ್ಮ ಕೊಡುಗೆಯನ್ನು ನೀಡಿ.